ಸಭೆ ಮಾಡಿ ಅಂತ ಬಂದ್ರೆ ಅಣ್ಣ ನನ್ಗೆ ಹೇಳೋದು ಅಲ್ಲಿ ಕೂತಿರೋರು ಅಧಿಕಾರದಲ್ಲಿ, ಹೆಂಗಣ್ಣ ಮಾಡೋದ, ದುಡ್ಡು ಕೇಳೋಣ ಅಂತಾರೆ. ಅಂಥವ್ರನ್ನ ಮತ್ತೆ ಅಲ್ಲಿ ಕೂರಿಸಿ ನಾವು ಪಕ್ಷ ಕಟ್ಟಕ್ಕಾಗೋದಿಲ್ಲ. ಅದರಿಂದ ದಯವಿಟ್ಟು ಹೇಳ್ತೀನಿ, ಕೊಟ್ಟರೆ ಬಿ ಜೆ ಪಿ ಕಟ್ತೀವಿ, ಕೊಡ್ಲಿಲ್ಲ ಅಂದ್ರೆ ಬಂಡಾಯ ಬಿಜೆಪಿ, ಬಿಜೆಪಿಗೆ ಪಕ್ಕದ ಬ್ರಾಕೆಟ್ ಬಂಡಾಯ ಅಂತ ಹಾಕಿ ಅದನ್ನ ಕಟ್ತೀವಿ, ಅದನ್ನೇ ಫಸ್ಟ್ ಪ್ಲೇಸ್ ತರ್ತೀವಿ. ಯಾವಾಗಲೂ ಈ ದರಿದ್ರ ರಾಜಕೀಯದಲ್ಲಿ ಗೆಲ್ಸೋರ್ಗಿನ್ನ ಸೋಲ್ಸೋರ್ಗೆ ರೀ ಮಾರ್ಕೆಟು. ಯಡಿಯೂರಪ್ಪ ಬಿಜೆಪಿ ಅಡ್ರೆಸ್ ಇಲ್ದಂಗೆ ಸೋಲ್ಸ್ದ, ಇಡೀ ರಾಜ್ಯನೇ ಅವ್ನು ಕೊಟ್ರು. ಜನಾರ್ದನ್ ರೆಡ್ಡಿನ ಬಿಟ್ಬಿಟ್ರು, ಏ ಇವ್ನ್ ಕಳ ಅಲ್ಲಿ ಅದ್ರ ಕಳ್ತನ ಮಾಡೋಣ ಇದ್ ಕಳ್ತನ ಮಾಡೋಣ ಅಂತ. ಅದನ್ನ ಸ್ಟ್ರೆಂತ್ ತೋರಿಸಿದ್ರೆ ಕರ್ಸ್ ತಿರ್ಗಾ ಸೇರಿಸ್ಕೊಟ್ರು. ನಾವೇನ್ ಪಾರ್ಟಿ ಬಿಡೋ ಅವಶ್ಯಕತೆ ಇಲ್ಲ, ಬಿಜೆಪಿನೇ ಕಟ್ಟೋಣ, ಪಕ್ಷ ನಮ್ಮ ಹತ್ರಕ್ಕೆ ಬರ್ತದೆ. ನಮ್ಮ ಸ್ಟ್ರೆಂತ್ ಹೀಗೆ ಇದ್ರೆ, ಇಲ್ಲ ಅಂದ್ರೆ ಏನಪ್ಪ ಅಂದ್ರೆ ಹಿಂಗೆ ಇರ್ರಿ, ಬಿಜೆಪಿ ಇಲ್ಲ ಬಿಜೆಪಿ ಬಂಡಾಯ. ಇದಕ್ಕೆ ನೀವು ತಯಾರಾಗಿರಿ. ನಾನು ನಿಮ್ಗೆ ತಲೆ ಕೊಡೋಕೆ ರೆಡಿ ಇದ್ದೀನಿ, ನಿಮ್ಗೋಸ್ಕರ ತಲೆ ತೆಗಿಯೋಕ್ಕೂ ರೆಡಿ ಇದ್ದೀನಿ. ಇದಕ್ಕಿಂತ ನಾನು ಏನು ಹೇಳ್ಬೇಕು, ಕಾರ್ಯಕರ್ತರಿಗೋಸ್ಕರ ತಲೆ ತೆಗಿತೀನಿ ಅನ್ನೋದು ರುಜುವು ಮಾಡಿದ್ದೀನಿ. ಶ್ರೀಧರನ್ ಗೊತ್ತು, ಅವ್ರ ಹೋಗ್ಲಿಲ್ಲ. ಯಾರು ಯಾರು ಹೆದರ್ಬೇಕಾದಿಲ್ಲ. ಅಯ್ಯೋ ಅಲ್ಲ, ಒಂದು ದುಡ್ಡು ಜಾಸ್ತಿ ಉಂಡಾಯಿ, ದುಡ್ಡು ತಕ್ಕಂಟು ಬಂಡು ಗುಜ್ಜಲಿಕ್ಕೆ ಒಂದು ನೋಟ್ಲು ಅಡ್ಡು ಬಸ್ತುಗಳಪ್ಪ ಅಂತ ನಾನು ಬಂಡು ಗುಜ್ಜಲಿಗೆ ನೋಟ್ಲು ಅಡ್ಡು ಬಿಡ್ತಾ ಇದ್ದೀನಪ್ಪ. ಆ ಬಂಡು గుజ్జులు నాతో ఎవడు మీకు గాను ఉంటాయి, ధైర్యంగా పార్టీ కడదాం. ನಮಸ್ಕಾರ. ಇವಾಗ ನಮ್ಮ ಮುಂದೆ ಕಠಿಣವಾದಂಥ ನಿರ್ಧಾರ ತಗೊಳ್ಳುವಂಥ ಟೈಮ್ ಬಂದಿದೆ. ಯಾಕೆಂದ್ರೆ ನಾವೇ ಬಿ ಜೆ ಪಿ ನುಡ್ಸಿರೋರು ಅಂತ ಹೇಳ್ಕೊಳ್ಳೋ ಕೆಲವರು, ಅದೇ ಮೊನ್ನೆ ಕೇಳಿದೆ ನಾನು, ಒಂದು ಹೆಣ ಹೊರಕ್ಕೆ ಎಷ್ಟು ಜನ ಬೇಕು ಹೇಳ್ರಿ? ನಾಲ್ಕು ಜನ ಬೇಕು. ಆ ನಾಲ್ಕು ಜನ ಬಿ ಜೆ ಪಿನ ಹೆಣ ಮಾಡಿ ಹೊರಕ್ಕೆ ರೆಡಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಬಿ ಜೆ ಪಿನ ನಾವು ಹೆಣ ಮಾಡೋಕ್ಕೆ ಇಲ್ಲಿ ತಯಾರಿಲ್ಲ. ನಂದು ಒಂದೇ ಒಂದು ಗುರಿ, ಈ ತಾಲೂಕಿನಲ್ಲಿ ಬಿ ಜೆ ಪಿನ ಮೊದಲನೇ ಸ್ಥಾನಕ್ಕೆ ತರಬೇಕು ಅಂತ. ಅದು M P election, M L A ಎಲೆಕ್ಷನ್ನಲ್ಲಿ ಅಲ್ಲ, ಆ ಎಲೆಕ್ಷನ್ಗಳೇ ಒಂಥರ ನಡೀತವೆ. ಲೋಕಲ್ ಎಲೆಕ್ಷನ್ ಅಲ್ಲಿ ಯಾವಾಗ ಬಿಜೆಪಿ ಫಸ್ಟ್ ಪ್ಲೇಸ್ ಬರ್ತದೋ ಅದು ನಿಜವಾದ ಬಿಜೆಪಿಯ ಸ್ಟ್ರೆಂತ್ ಅಂತ ನನ್ನ ಆಸೆ. ಇವಾಗ ನೆಕ್ಸ್ಟ್ ಬರೋದೆಲ್ಲ ಲೋಕಲ್ ಎಲೆಕ್ಷನ್ಗಳು, ನಿಮ್ಮ ಎಲೆಕ್ಷನ್ಗಳು. ಒಂದು ಸಭೆ ಮಾಡಬೇಕು ಅಂತ ಮೇಲ್ಗಡೆಯಿಂದ ಬಂದ್ರೆ ಎಲ್ಲ ರವಿನಾರಾಯಣ ರೆಡ್ಡಿ ಅವ್ರ ಹಂಗೆ, ಭರತ್ ರೆಡ್ಡಿ ಹಿಂಗೆ, ಅವ್ರ ಹಿಂಗೆ ಅಂತ ಎಲ್ಲ ಹೇಳಿದ್ದೀರ. ನಾವು ಈ ಪಕ್ಷನ ಮೊದಲನೇ ಸ್ಥಾನಕ್ಕೆ ತರಲೇಬೇಕು. ನಾನು ಮೊನ್ನೆ ದೊಡ್ಡ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಪಹಲ್ಗಾಮಲ್ಲಿ ದಾಳಿ ಆದ್ಮೇಲೆ ಮೋದಿ ಅವರು ಯಾವ ತರ ತೀರ್ಮಾನ ತಗೊಂಡ್ರು? ಇಡೀ ಪ್ರಪಂಚ ಬೆಚ್ಚಿ ಬೀಳೋ ತರ ತೀರ್ಮಾನ ತಗೊಂಡ್ರು, ಆ ತರ ನಡೆಸ್ಕೊಂಡ್ರು. ಇದು ಇವಾಗ ನಿಮ್ಮ ಕಣ್ಣು ಮುಂದೆ ಇರುವಂತ ಒಂದು ಉದಾಹರಣೆ. ಅದೇ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಮೇಲೆ ನೆಹರು ಅವರು ಯುದ್ಧ ಘೋಷಣೆ ಮಾಡಿದಾಗ ಎಂತ ಪರಿಸ್ಥಿತಿ ಇತ್ತು? ನಮ್ಮ ಸೈನಿಕರಿಗೆ ಬೂಟ್ಸ್ ಇಲ್ಲ. ಇವಾಗ ಪೊಲೀಸ್ ಅವರು ಪಕ್ಕಕ್ಕೆ ಹಾಕಿದಾರಲ್ಲ ಗೋಡನಲ್ಲಿ ತ್ರೀ not three ರೈಫಲ್ಗಳು, ಅಂತ ರೈಫಲ್ಗಳು ಕೊಟ್ಟಿದ್ದಾರೆ. ಅದಕ್ಕೆ ಬುಲೆಟ್ ಇರಲಿಲ್ಲ. ಚೈನಾದವ್ರ ಮೇಲೆ ಬರೀ ಕೈಯಲ್ಲಿ ಹೋರಾಟ ಮಾಡಿ ಸಾವಿರಾರು ಜನ ಭಾರತದ ಸೈನಿಕರು ಅವತ್ತು ವೀರಮರಣವನ್ನು ಒಪ್ಪಿದ್ದಾರೆ. ಇಲ್ಲಿ ಗೌರಿಬಿದನೂರಲ್ಲಿ ನಮ್ಮ ಕಾರ್ಯಕರ್ತರು ಸೈನಿಕರ ತರ ಇದ್ದೀರಾ, ಎಷ್ಟೇ ಆಸೆ ಆಮಿಷಗಳು ಬಂದರು ಎಲ್ಲೂ ಹೋಗ್ದಂಗೆ. ಇಷ್ಟ ಇಲ್ವಾ ನಿಮ್ಮ ಮನೆಗಳಲ್ಲಿ ಇದ್ರೆ ಇಷ್ಟು ದಿವಸ, ಏ ಅವನ್ ಸರಿ ಇಲ್ಲ ಯಾರಪ್ಪ ಅಂತ. ಇವಾಗ ನಂದು ಒಂದೇ ಒಂದು ತೀರ್ಮಾನ, ನಮ್ಮ ಸೈನಿಕರಂತ ಕಾರ್ಯಕರ್ತರನ್ನ ಒಬ್ಬ ಅಸಮರ್ಥನ ಕೈ ಕೆಳಗೆ ಕೊಟ್ಟು ಚೈನಾ ಮೇಲೆ ಯುದ್ಧಕ್ಕೆ ಬಿಟ್ಟಂಗೆ ಇಲ್ಲಿಗೆ ಕಾಂಗ್ರೆಸ್ ಮೇಲೆ ಪುಟ್ಟಸ್ವಾಮಿಗೌಡರ ಹಣದ ಬಲದ ಮೇಲೆ ಅವ್ರನ್ನ ಹೋರಾಡಕ್ಕೆ ಬಿಡೋದು ನನಗೆ ಇಷ್ಟ ಇಲ್ಲ. ಆದ್ರಿಂದ ನಾಳೆ ಬರೋ ಚುನಾವಣೆಗಳಲ್ಲಿ ಹೋರಾಟ ಮಾಡ್ಬೇಕಂತ ಸೈನಿಕರನ್ನ ಒಳ್ಳೆ ಸಮರ್ಥ ನಾಯಕತ್ವದ ಜೊತೆ ಯುದ್ಧಕ್ಕೆ ಬಿಡಬೇಕು ಅನ್ನೋ ಒಂದೇ ಆಸೆಗೆ ನಾನು ಇವತ್ತು ಒಂದು ಕಠಿಣವಾದ ನಿರ್ಧಾರನ ತಗೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಒಕ್ಕೊರಲಿಂದ ಅಣ್ಣ ನಿನ್ನ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತಂದ್ರೆ ನನ್ನ ತೀರ್ಮಾನನ ನಿಮ್ಮ ಮುಂದೆ ಇವಾಗ ಹೇಳ್ತೀನಿ. ಈ ಕಾರ್ಯಕರ್ತರು ಅದರಲ್ಲಿ ಏನು ಎರಡು ಮಾತು ಇಲ್ಲ. ನಮ್ಮ ಗುರಿನೂ ಬಿಜೆಪಿನ ಮೊದಲನೇ ಸ್ಥಾನಕ್ಕೆ ನಮ್ಮ ತಾಲೂಕಲ್ಲಿ ತರೋದು. ಅದಕ್ಕೆ ಅಡಚಣೆಯಾಗಿ ಯಾರೋ ಒಬ್ಬ ಅಸಮರ್ಥನ ತಂದು ಅಧ್ಯಕ್ಷ ಗಾದಿಗೆ ಕೂರಿಸಿ ನೀವು ಆ ಪ್ಲೇಸ್ ತಗೊಂಡೋಗಂದ್ರೆ ನಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಯಾರ ಕೈಯಲ್ಲದು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಇವಾಗ ಭರತ್ ರೆಡ್ಡಿ ನಿಮ್ಗೆಲ್ಲರಿಗೂ ಗೊತ್ತು, ಅವನ ಸಾಮರ್ಥ್ಯ ಏನು ಅಂತ ಗೊತ್ತು. ಒಂದ್ಸಲಿ ರಾತ್ರಿ ಭರವಸೆ ಮೇಲೆ ನಾಳೆ ಏನಾದರೂ ಭರತ್ ರೆಡ್ಡಿಗೆ ಅನೌನ್ಸ್ ಆದ್ರೆ ಇಪ್ಪತ್ನಾಲ್ಕು ಇಂಟು ಏಳು ನಾನು ಬೂತ್ ಬೂತ್ಗೂ ಓಡಾಡಿ ಬಿಜೆಪಿನ ಸಂಘಟನೆ ಮಾಡ್ತೀನಿ. ಲೋಕಲ್ ಎಲೆಕ್ಷನ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಆದಷ್ಟು ಗೆಲ್ಲಕ್ಕೆ ಏನ್ ಬೇಕೋ ಹೋರಾಟ ಮಾಡೋದಕ್ಕೆ ಅಷ್ಟು ಮಾಡ್ತೀನಿ. ಅಕಸ್ಮಾತ್ ಭರತ್ ರೆಡ್ಡಿಗಾಗ್ಲಿ ಜಯಣ್ಣನಿಗಾಗ್ಲಿ ನಾವು ಪ್ರಪೋಸ್ ಮಾಡಿರೋ ಕ್ಯಾಂಡಿಡೇಟ್ಗಳನ್ನ ಅವರು ಅಧ್ಯಕ್ಷರನ್ನಾಗಿ ಮಾಡದೆ ಹೋದರೆ ನಿಮ್ಮೆಲ್ಲರ ಮನಸ್ಸಲ್ಲೂ ಇದೇ ಪ್ರಶ್ನೆ ಇತ್ತು, ಪ್ರೆಸ್ ಅವ್ರ ಮನಸ್ಸಲ್ಲಿ ಇರ್ತದೆ ಏನು ಮಾಡ್ತಾರೆ ಅಂತ. ನಾನು ಸ್ಟ್ರೈಟ್ ಆಗಿ ಹೇಳ್ತೀನಿ, ಅವರಿಬ್ಬರನ್ನೇ ಬಿಜೆಪಿ ಬಂಡಾಯ ಅಭ್ಯರ್ಥಿಗಳಂತ ಮಾಡಿ ಬಿಜೆಪಿಗೆ ಬಿಜೆಪಿ ಬಿ ಅಂತ ಹೆಸರಿಟ್ಟು ನಾವು ಬಿಜೆಪಿನ ಸಂಘಟನೆ ಮಾಡಿ ಈ ತಾಲೂಕಲ್ಲಿ ಅದನ್ನ ಮೊದಲನೇ ಪ್ಲೇಸ್ಗೆ ತರಕ್ಕೆ ನಾನು ತಯಾರಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ.